ನಮ್ಮೊಂದಿಗಿದ್ದಾರೆ Yogatma Srihari ಅವರು. Welcome to the show. ನಮಸ್ತೆ. ಮನಸ್ಥಿತಿ, ಪರಿಸ್ಥಿತಿ, ಎವ್ರಿ ಮಿನಿಟ್, ಎವ್ರಿ ಡೇ ಎಲ್ಲರೂ ಇದೆರಡರ ನಡುವಿನ ಹೋರಾಟ ಮಾಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ತಿಳಿಸ್ಕೊಡಿ.
ಈಗ ಪರಿಸ್ಥಿತಿ ಚೆನ್ನಾಗಿದೆಯಾ ಇಲ್ವಾ?
ಸದ್ಯಕ್ಕೆ ಚೆನ್ನಾಗಿದೆಯಪ್ಪ.
ಇದ್ದಾಗ ಮನಸ್ಥಿತಿ ಏನಾಗುತ್ತೆ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
It directly contributes.
Correct. ಪರಿಸ್ಥಿತಿ ಚೆನ್ನಾಗಿದೆ, ಮನಸ್ಥಿತಿ ಚೆನ್ನಾಗಿದೆ. ಇದು 3M.
It can be vice versa also.
It is 3M.
Right.
ಅಂದರೆ ಪರಿಸ್ಥಿತಿ ಚೆನ್ನಾಗಿರೋದ್ರಿಂದ ನನ್ನ ಜೋಬಲ್ಲಿ ಒಂದು 1 ಲಕ್ಷ ರೂಪಾಯಿ ಇದೆ, ಹಾಗಾಗಿ ನಂಗೆ ಇವತ್ತು ಮನಸ್ಥಿತಿ ಚೆನ್ನಾಗಿದೆ.
I get that.
ಹೌದಾ?
ಹೌದು, ಮೋಸ್ಟ್ ಆಫ್ the cases ಹೀಗೆ ಇರುತ್ತೆ.
This is 3M.
Right.
ಅಂದರೆ this is mad monkey mind.
ಹಾ.
ಚೆನ್ನಾಗಿದೆ, ಪರಿಸ್ಥಿತಿ ಇವತ್ತು ಚೆನ್ನಾಗಿಲ್ಲಪ್ಪ, ಒಂದು ಮೀಟಿಂಗ್ ಹೋಗಬೇಕು, ಆ ಮೀಟಿಂಗ್ ಹೋಗೋಕ್ಕಾಗಿಲ್ಲಪ್ಪ, ಕಾರ್ ಪಂಚರ್ ಆಗಿದೆ, ಟೂ ವೀಲರ್ ಪಂಚರ್ ಆಗಿದೆ, ಲ್ಯಾಪ್ಟಾಪ್ ಚಾರ್ಜ್ ಆಗಿಲ್ಲ, ಮೀಟಿಂಗ್ ಹೋಗ್ಬೇಕಾದ್ರೆ ಲ್ಯಾಪ್ಟಾಪ್ ಇಡಬೇಕು, ರಾತ್ರಿ ಚಾರ್ಜ್ ಮಾಡಬೇಕಾಗಿತ್ತು, ಮರ್ತೋಗಿದ್ದೀನಿ, ಫೋನ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಮನೆಯವ್ರ ಮೇಲೆಲ್ಲ ಸಿಡ್ಕಾಡ್ತಾ ಇದ್ದೀನಿ, ಗೇಟ್ ಓಪನ್ ಆಗ್ತಾ ಇಲ್ಲ, ಕಾರ್ ಕೀ ಎಲ್ಲೋ ಇಟ್ಬಿಟ್ಟಿದ್ದೀನಿ.
ಎಲ್ಲ ಪರಿಸ್ಥಿತಿಗಳು.
ಇದೆಲ್ಲ ಪರಿಸ್ಥಿತಿಗಳು.
ರೈಟ್.
ಈ ಪರಿಸ್ಥಿತಿಯಲ್ಲಿ ಮನಸ್ಥಿತಿನೂ ಕೆಡಿಸ್ಕೊಂಡ್ಬಿಟ್ರೆ ಮೀಟಿಂಗಲ್ಲಿ ಫಸ್ಟ್ ಆಫ್ ಆಲ್ ಮೀಟಿಂಗ್ ಹೋಗೋಕ್ಕಾಗಲ್ಲ. ಒಂದು ಸ್ವಲ್ಪ ಲಾಜಿಕಲ್ ಆಗಿ ಯೋಚನೆ ಮಾಡಿದ್ರೆ ಇದೆಲ್ಲ ಸಿಕ್ಕುಗಳು, ಒಂದು ಸಿಕ್ಕು ಇನ್ನೊಂದಕ್ಕೆ ಲಿಂಕ್ ಆಗ್ತಾ ಹೋಗುತ್ತೆ, ಆಗ್ತಾ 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 ಕಾಂಪ್ಲಿಕೇಟ್ ಆಗ್ತಾ ಹೋಗುತ್ತೆ, ಪರಿಸ್ಥಿತಿ ಇನ್ನೂ ಎಡವಟ್ಟಾಗತ್ತೆ.
ಹೌದು. ನ್ಯಾಚುರಲಿ.
ಇಷ್ಟು ಮಾಡುವಾಗ ಮನೆಯವ್ರ ಮೇಲೆ ಸಿಡ್ಕಿರ್ತೀವಿ, ನನ್ನ ಪ್ರಾಬ್ಲಮ್ಮೇ ಇಷ್ಟೋ, ಇವಳದೊಂದು ಇವನದೊಂದು, ಆ ಮಕ್ಕಳ ಮೇಲೆ ಸಿಡ್ಕಿರ್ತೀವಿ, ಇನ್ನೂ ಹಾಳು ಮಾಡ್ಕೋತಾ ಇದ್ದೀವಿ.
ಮನೆ ಮನೆ ಕಥೆ ಇದು.
ಆಯ್ತಾ? ಹಾಳು ಮಾಡ್ಕೋತಾನೇ ಇದ್ದೀವಿ.
ಹೌದು ಹೌದು.
ಇದು ಆಗೋವಾಗ ಬಿಸಿ ಕಾಫಿ ತಂದು ಕೊಟ್ಟರು, ಚೊಲ್ಕೊಂಬಿಟ್ರು,
ಓಕೆ, ಮ್ಯಾಕ್ಸಿಮಮ್ ಪಾಸಿಬಿಲಿಟೀಸ್ ಇದೆಲ್ಲ.
ಆಗತ್ತಾ? ಎಲ್ಲ ಆಗತ್ತೆ.
ರೈಟ್
ಇದೆಲ್ಲ ನಮಗೂ ಆಗಿದೆ, ನಿಮಗೂ ಆಗಿದೆ, ಆಗ್ತಾನೇ ಇರುತ್ತೆ.
Right.
Either we are receiver of the frustration or we are the part of the frustration. ಆಗಿದೆಯಾ?
ಹೌದು.
ಈಗ ಒಂದು 10-20 ಸೆಕೆಂಡ್ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಣ. ಪ್ರಯಾರಿಟೈಸೇಷನ್ ಆಫ್ ಪ್ರಾಬ್ಲಮ್ ಏನು? ಇವತ್ತು ನೀರು ಬಂದಿಲ್ಲ, ಸ್ನಾನ ಮಾಡೋಕ್ಕಾಗಿಲ್ಲ, ಮುಖ ತೊಳ್ಕೊಂಡು ಹೋಗ್ತೀನಿ, ಸೊಲ್ಯೂಷನ್ ಸಿಗ್ತಾ? ಲಾಕ್ ಅದು ಓಪನ್ ಮಾಡ್ಕೊಂಡ್ವಿ, ಮನಸ್ಥಿತಿ ಚೆನ್ನಾಗಿದೆ, ಇವತ್ತಾಗಿಲ್ಲ, ಟೈಮ್ ಆಗಿಲ್ಲ, ಸ್ವಲ್ಪ ಹೇಳೋದು ಲೇಟ್ ಆಯಿತು, it's okay,
ಇಂಥ ಸಂದರ್ಭದಲ್ಲಿ ಕೆಲವರು ನಾನ್ ಸ್ನಾನ ಮಾಡಿದೆ ಮನೆ ಹೋಗೋದೇ ಇಲ್ಲ, ಮಾಡೋದೇ ಇಲ್ಲ, ಆ Locked minds.
that's That's locked mind, patterned mind. ಅಂದರೆ ಒಂದೇ ಪ್ಯಾಟ್ರನ್ನಿಗೆ ಅಡ್ಜಸ್ಟ್ ಆಗಿರುವ ಮನಸ್ಸು. ನಾನು ಸ್ನಾನ ಇಲ್ಲದೆ ಹೊರಗಡೆ ಹೋದರೆ ನನಗೇನು ಸಾಧಿಸೋಕ್ಕೆ ಸಾಧ್ಯವೇ ಇಲ್ಲ ಅಂತ, ಅಥವಾ ಈ ಪ್ಯಾಟ್ರನ್ನಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ.
ಅದನ್ನ ಆರ್ಗನೈಸ್ಡ್ ಅಂತ ಕರಿಬೇಕಾ, ಡೀಸೆಂಟ್ ಅಂತ ಕರಿಬೇಕಾ, ಅಥವಾ unplanned, what we call that, adjust ಆಗಲ್ಲ, not at all flexible ಅನ್ಬೇಕಾ?
Rigid mind. ಆರಾಮಾಗಿರ್ಬೇಕಾಗಿತ್ತು. Simple. ಕಾಡಿಗೆ ಹೋಗಿದ್ದೀವಿ, ಕ್ಯಾಲೆಂಡರ್ ಇಲ್ಲ, ಫೋನ್ ಇಲ್ಲ, ಏನಿಲ್ಲ. ಅಲ್ಲಿ ಏನು ಸಿಕ್ಕಿದ್ರು ಊಟ ತಿಂತೀವಿ. ಎಲ್ಲ ಒಂದು ಕಡೆ ಹೋಗಿದ್ದೀವಿ, ಒಂದು ಹಳ್ಳಿಗೆ ಹೋಗಿದ್ದೀವಿ, ಅವ್ರು ಏನು ಹಾಕಿದ್ರು ತಿಂತೀವಿ.
ಅಷ್ಟೇ ಅಷ್ಟೇ.
ತಟ್ಟೆ ಸಿಗುತ್ತಾ? ಇಲ್ಲ.
ಹೌದು, ಇಲ್ಲ,
ಎಲೆ ಕೊಟ್ಟರು ತಿಂತೀವಿ, ಪೇಪರ್ ಕೊಟ್ಟರು ತಿಂತೀವಿ, ಪೇಪರ್ ಮೇಲೂ ತಿಂತೀವಿ ಅಲ್ವಾ? ಆಗಿದೆಯಾ ಅಲ್ವಾ? ಪೇಪರ್ ತಿನ್ನಲ್ಲ, ಆದರೆ ಪೇಪರ್ ಕೊಟ್ಟರೆ ಪೇಪರ್ ಮೇಲೆ ಇಟ್ಕೊಂಡು ತಿನ್ನೋಕ್ಕೆ ರೆಡಿ ಇದ್ದೀವಿ.
ಮೇಲೆ. ರೈಟ್.
ಬೋಂಡ ಬಜ್ಜಿ ಎಲ್ಲಿ ಬೇಕಾದ್ರೂ ತಿನ್ನೋಕೆ ರೆಡಿ ಇದ್ದೀವಿ. So we are flexible, basically we are flexible. ಆದರೆ ಸಂದರ್ಭ ಬಂದಾಗ ನಾವು ರಿಜಿಡ್ ಆಗ್ತೀವಿ ಅಲ್ವಾ? ಈಗ ಒಂದೊಂದೇ ಲಾಕಗಳನ್ನ ಓಪನ್ ಮಾಡ್ಕೊಂಡು ಬರೋಣ. ಒಂದು ಮೀಟಿಂಗ್ ಹೋಗ್ಬೇಕು, ಇಷ್ಟೇ ವಿಚಾರ ಹೇಳಿ ನಾನು ಈ ಒಂದು ಇಶ್ಯೂಗೆ ಕನ್ಕ್ಲೂಷನ್ ಕೊಡ್ತೀನಿ.
ಪ್ಲೀಸ್.
ಮೊದಲನೇದಾಗಿ ಏಳೋದು ಲೇಟ್ ಆಗಿತ್ತು, ಅಜಿಟೇಟ್ ಆಯಿತು ಮೈಂಡು. 7 ಗಂಟೆಗೆ ಮೀಟಿಂಗ್ ಬೆಳಗ್ಗೆ, 5 ಗಂಟೆಗೋ 5:30ಗೋ ಇಟ್ಕೊಂಡಿದ್ದೆ. ನಂದೊಂದು ಶೆಡ್ಯೂಲು, ವಾಕಿಂಗೆಲ್ಲ ಹೋಗಬೇಕು, ಯೋಗ ಮಾಡಬೇಕು, ವಾಕಿಂಗ್ ಮಾಡಬೇಕು, ಆಮೇಲೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ತಿಂಡಿ ತಿನ್ನಬೇಕು, ಆಮೇಲೆ ಗಾಡಿ ತೆಗಿಬೇಕು, 7 ಗಂಟೆಗೆ ಮನೆ ಬಿಡಬೇಕು.
ಹೊರಡ್ಬೇಕು.
5 ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೀನಿ, ಎಚ್ಚರ ಆಗಿಲ್ಲ, ಅಲಾರಾಮ್ ಹೊಡೆದಿಲ್ಲ, ಅಥವಾ ಎಚ್ಚರ ಆಗಿಲ್ಲ, ಅಥವಾ ಸೈಲೆಂಟ್ ಮೋಡಲ್ಲಿ ಅಲಾರಾಮ್ ಇಟ್ಟಿದ್ದೀನಿ. 5:30ಗೆ ಎಚ್ಚರ ಆಯಿತು, ಸೊ ಅರ್ಧ ಗಂಟೆ ಲೇಟ್ ಆಯಿತು. It's okay. ಇವತ್ತು ಒಂದು ಸ್ಕಿಪ್ ಮಾಡೋಣ, ವಾಕಿಂಗ್ ಸ್ಕಿಪ್ ಮಾಡೋಣ, ಮುಗ್ದೋಯ್ತಲ್ಲಿ ಅಜಿಟೇಷನ್ ಅಲ್ಲಿಗೆ ಲಾಕ್ ಆಗೋಯ್ತು.
ಕರೆಕ್ಟ್.
10 ಕೆಲಸಗಳಲ್ಲಿ ಒಂದು ಕೆಲಸ ಇವತ್ತಾಗಿಲ್ಲಪ್ಪ, ಇಲ್ಲ ಇನ್ನೂ ಲೇಟಾಗಿದ್ವಿ, ಆ ಟೈಮಲ್ಲಿ ಬಿಸಿನೀರು ಬಂದಿಲ್ಲಪ್ಪ, ಅಥವಾ ಇನ್ಯಾರೋ ಬಾತ್ರೂಮ್ ಆಕ್ಯುಪೈ ಮಾಡಿಬಿಟ್ಟಿದಾರಪ್ಪ, ಎಲ್ಲ ಒಂದು ಕಡೆ ಹೋಗಿ ಹೊರಗಡೆ ಒಂದು ಮುಖ ತೊಳ್ಕೊಳಕ್ಕೆ ಎಷ್ಟೊತ್ತು ಬೇಕು, ಎಷ್ಟೊತ್ತು ಬೇಕು ಅಂತ.
That's totally fine ಅಲ್ಲ?
ಲಾಕ್ಡ್ ಮೈಂಡನ್ನು ಅನ್ಲಾಕ್ ಮಾಡೋಕ್ಕೆ ಎಷ್ಟೊತ್ತು ಬೇಕು? 1 ಸೆಕೆಂಡ್.
ಈ ವಿಚಾರ ನಾನೇ ತುಂಬಾ ಜನನ ನೋಡಿದ್ದೀನಿ, ಎನ್ಕೌಂಟರ್ ಮಾಡಿದ್ದೀನಿ. ಸ್ನಾನ ಮಾಡ್ದೆ ನಮ್ಮ ಮನೆಯಿಂದ ಏನಾರ ಆಗ್ಲಿ ಕಾಲು ಈಚೆ ಇಡಲ್ಲ.
It's good, ಪದ್ಧತಿ is good.
ಹೌದು, at times.
ಆದರೆ ಅವಶ್ಯಕತೆ ಬಂದಾಗ ಅದರಿಂದ ಆ ಪ್ಯಾಟ್ರನ್ನಿಂದ ಹೊರಗೆ ಬನ್ನಿ. ಪ್ಯಾಟ್ರನ್ ಅಂತ ಹೇಳ್ತಾ ಇದ್ದೀನಿ, ಆಯ್ತಾ?
ಕರೆಕ್ಟ್, change the pattern.
ಅಷ್ಟೇ. ತಿಂಡಿ ಇವತ್ತು ಸಿಕ್ಕಿಲ್ಲಪ್ಪ, ಆಗಿಲ್ಲಪ್ಪ, ಮನೆಯವರು ಪ್ರಿಪೇರ್ ಮಾಡೋಕ್ಕಾಗಿಲ್ಲ, ಅವ್ರನ್ನ ಡಿಸ್ಟರ್ಬ್ ಮಾಡಬಾರ್ದು. It's okay ಅಂತ ಹೇಳ್ಬೇಕು, ಕಮ್ಯುನಿಕೇಟ್ ಮಾಡಿಬಿಟ್ಟು ನಾ ಹೊರಗಡೆ ತಿನ್ಕೋತೀನಿ, ಎಲ್ಲರೂ ಇನ್ನೊಂದು ಒಂದು 2-3 ಅವರ್ಸ್ ಆದಮೇಲೆ ತಿನ್ಕೋತೀನಿ, ಏನು ಅರ್ಜೆನ್ಸಿ ಇಲ್ಲ, ಆರಾಮಾಗಿ ಹೇಳು ನೀನು. ಎಷ್ಟೊತ್ತು ಬೇಕು? ನಮ್ಮ ಮನೆಯವರ ಸಂಬಂಧ ಏನಾಗುತ್ತೆ ಅವಾಗ? ಚೆನ್ನಾಗಾಗತ್ತೆ.
ಇನ್ನೂ ಸ್ಟ್ರಾಂಗ್ ಆಗತ್ತೆ, ಚೆನ್ನಾಗಿರುತ್ತೆ.
ಯಾರನ್ನೂ ಡಿಸ್ಟರ್ಬ್ ಮಾಡಿಲ್ಲಪ್ಪ, ನನ್ನ ಪಾಡಿಗೆ ನಾನು ಇದ್ದೀನಪ್ಪ, ಇವತ್ತು ವಾಕಿಂಗ್ ಹೋಗಿಲ್ಲ, ಯೋಗ ಮಾಡಿಲ್ಲ, ಅಷ್ಟೇ, ಆರಾಮಾಗಿದೆ. ಬಿಸಿನೀರು ಬಂದಿಲ್ಲಪ್ಪ, ತಣ್ಣೀರು ಅಭ್ಯಾಸ ಇದ್ದರೆ ತಣ್ಣೀರು ಮಾಡ್ಕೋತೀನಿ, ತಣ್ಣೀರು ಅಭ್ಯಾಸ ಇಲ್ಲ ಸಾಯಂಕಾಲ ಬಂದು ಮಾಡ್ಕೋತೀನಿ.
ರೈಟ್.
ಸೊ ಅಭ್ಯಾಸ ಆಯಿತು. ಇಲ್ಲಿಂದ ಹೊರಗಡೆ ಹೊರಡಬೇಕು, ಅಷ್ಟೊತ್ತಿಗೆ ಗಾಡಿ ಪಂಚರ್ ಆಗಿದೆ. ಗಾಡಿ ಪಂಚರ್ ಆಗಿದ್ದಾಗ ಆಲ್ಟರ್ನೇಟೇ ಇಲ್ವಾ, ಪ್ರಪಂಚ ಕಳೆದೋಯ್ತಾ?
ಬೇಕಾದಷ್ಟು.
ಓಲಾಗೆ ಫೋನ್ ಮಾಡಿದ್ರೆ ಬರ್ತಾರೆ, ರ್ಯಾಪಿಡೋ ಟೂ ವೀಲರ್ ಅಭ್ಯಾಸ ಇದ್ರೆ ರ್ಯಾಪಿಡೋಗೆ ಫೋನ್ ಮಾಡಿದ್ರೆ ಬರ್ತಾರೆ, ಇಲ್ದೇ ಓಲಾಗೆ ಫೋನ್ ಮಾಡಿದ್ರೆ ಬರ್ತಾರೆ, 5 ನಿಮಿಷದಲ್ಲಿ ಬರ್ತಾರೆ,
ಏನಾರ ನಮ್ಮ ಆಟೋದವ್ರು ಯಾವಾಗ್ಲೂ ಇರ್ತಾರಪ್ಪ,
ಯಾವಾಗಲೂ ಬರ್ತಾರೆ. ಮನೆ ಮುಂದೆನೇ ಆಗಿಲ್ಲಪ್ಪ, ಮನೆ ಮುಂದೆ ನನಗೆ ಆಟೋ ಬರೋಕೆ ಆಗಿಲ್ಲಪ್ಪ, ಪಕ್ಕದ ರೋಡ್ಗೆ ಹೋದ್ರೆ ಬರ್ತದೆ.
ಏನೋ ಒಂದು ಸೊಲ್ಯೂಷನ್ ಅಂತೂ ಇರುತ್ತೆ.
ಇದೆ ಅಲ್ವಾ? ಯಾವಾಗ ಇದೆಲ್ಲ ಸಾಧ್ಯ? ಮೈಂಡು ಓಪನ್ ಇಟ್ಟಿದ್ದಾಗ.
ರೈಟ್.
ಈ ಎಲ್ಲ ತಾಟಗಳನ್ನು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದಾಗ ಇಂತಿಂಥ ಸಂದರ್ಭ ಬಂದರೆ ನಾನು ಏನು ಮಾಡಬೇಕು ಅಂತ preparation ಇದ್ದರೆ, ತಣ್ಣೀರಿನ preparation ಇದ್ದರೆ ತಣ್ಣೀರು ಬೇಜಾರಾಗಲ್ಲ.
ಅಂಡ್ ಹಾ, ಹೌದು
ಯೋಗ ಇಲ್ಲದೆ ಇರೋ 4 ದಿನ ಇದ್ದರೆ ಏನು ಬೇಜಾರಾಗಲ್ಲ. ತಿಂಡಿ ಇಲ್ಲದೆ ಇರೋ 4 ದಿನ ಇದ್ದರೆ ಏನು ಬೇಜಾರಾಗಲ್ಲ.
ಹೌದು,
Get ready for so many such uncertainties, so many. ಬೇಕಾದಷ್ಟು ಎಲ್ಲರ ಮನೇಲಿ ಕೇಸ್ ಹಿಸ್ಟ್ರೀಸ್ ಇರುತ್ತೆ, ನಮಗಿರುತ್ತೆ, ನಿಮಗಿರುತ್ತೆ, ಎಲ್ಲರಿಗೂ ಈ ಕೇಸ್ ಹಿಸ್ಟ್ರೀಸ್ ಬೇಕಾದಷ್ಟು ಇರುತ್ತೆ.
ಖಂಡಿತ.
ಇಲ್ಲಿ ಏನು ಹೇಳಕ್ಕೆ ಹೊರಡ್ತೀನಿ ಅಂತಂದರೆ, ಅನ್ಲಾಕ್ your mind. ಅವಾಗ ಅನ್ಲಾಕ್ ಆಗಕ್ಕಾಗದೇ ಇರ್ಬೋದು, ಮೊದಲಿಂದ ನೀವು ಫ್ಲೆಕ್ಸಿಬಲ್ ಆಗಿರೋರಾಗಿದ್ದರೆ ಅನ್ಲಾಕಿಂಗ್ is very easy.
ಈ ಪ್ಯಾಟರ್ನಲ್ಲಿ ಇಲ್ಲದೆ ಇರೋರಿಗೆ ಏನು ಹೇಳ್ತಾರೆ? ಸ್ಟಾರ್ಟ್ ಪ್ರಾಕ್ಟೀಸಿಂಗ್ ಅಂತ.
ಇವತ್ತಿಂದ ಸ್ಟಾರ್ಟ್ ಮಾಡಿ. ಹೊಸ ಹೊಸ ಈ ತಿಂಡಿ ಏನೋ ಒಂದು ರೆಗ್ಯುಲರ್ ತಿಂಡಿ ನಂಗೆ ಬರ್ತಾ ಇದೆ, ಇವತ್ತು ತಿಂಡಿ ಬಂದಿಲ್ಲ ಅಥವಾ ಇನ್ನೇನೋ ತಿಂಡಿ ತಂದಿಟ್ಟಿದ್ದಾರೆ, ತಿನ್ನಿ. ಕಾಫಿ ಮಾಡೋಕ್ಕಾಗಿಲ್ಲ, ಟೀ ಮಾಡಿಕೊಟ್ಟಿದ್ದಾರೆ, ತಗೊಳ್ಳಿ. ಕಾಫಿ ಟೀ ಎರಡಕ್ಕೂ ಹಾಲು ಒಡೆದೋಗಿದೆ ಇವತ್ತು, ತಗೊಳ್ಳಿ, ಏನೂ ಇಲ್ಲ, ನೀವು ಬಿಸಿನೀರು ಕುಡೀರಿ, ಕಷಾಯ ಕುಡೀರಿ, ನಿಂಬೆಹಣ್ಣು ಹಾಕೊಂಡು ಕುಡೀರಿ. ಅದು ಅಭ್ಯಾಸ ಇಲ್ಲಪ್ಪ, ಬೇಡ. Get ready. If you are ready, there is no locking at all in life.
So ಮನಸ್ಥಿತಿ ಇನ್ಫ್ಲೂಯೆನ್ಸ್ ಆಗುತ್ತೆ, not the ಪರಿಸ್ಥಿತಿ ಅಂತ ಹೇಳಿ.
ಪರಿಸ್ಥಿತಿ ಡೆಫಿನೆಟ್ ಆಗ್ತಾನೇ ಇದೆ. ಟೈರ್ ಪಂಚರ್ ಆಗಿದೆ, ಅದು ಪರಿಸ್ಥಿತಿ.
ಹಾಗೆ ಆಗತ್ತದು.
ನಂಗೆ ಹೊಸ ಐಡಿಯಾ ಹೊಳಿತಪ್ಪ, ಓಲಾದಲ್ಲಿ ಹೋಗ್ತೀನಿ, ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಒಂಚೂರು ಮೇನ್ ರೋಡಿಗೆ ಡ್ರಾಪ್ ಮಾಡು. ನನ್ನ ಮನೆಯವರ ಸಂಬಂಧ ಚೆನ್ನಾಗಿದ್ರೆ ಮನೆಯವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ, ಒಂಚೂರು ನೀನು ತಿಂಡಿ ಅಂತೂ ನಾನು ಮಾಡಿಕೊಡೋಕ್ಕಾಗಿಲ್ಲ, ಒಂಚೂರು ಡ್ರಾಪ್ ಮಾಡಿಬಿಡು ಬಾ ಅಲ್ಲಿಗೆ, ಮಾಡ್ತಾರೆ. ಮೇನ್ ರೋಡಿಗೆ ಡ್ರಾಪ್ ಮಾಡು, ಅಷ್ಟೊತ್ತಿಗೆ ಒಂದು ಫೋನ್ ಮಾಡ್ತೀನಿ, ಓಲಾ ಅಲ್ಲೆಲ್ಲ ಬಂದಿರ್ತದೆ.
ಕೂಗಾಡಿ ಹಾರಾಡಿ ಅವ್ರ ಮೆಂಟಲ್ ಸ್ಟೇಟಸ್ನು ಇದು ಮಾಡಿ ಮನೆಯವ್ರಿಗೂ ಡಿಸ್ಟರ್ಬ್ ಮಾಡೋ ಬದಲು ಸ್ವಲ್ಪ ಯೋಚನೆ ಮಾಡಿದ್ರೆ.
ಪರಿಸ್ಥಿತಿಗಳು ಒಂದು ಮನೆಗೆ ಸಂಬಂಧಪಟ್ಟಂದ್ರೆ ಒಂದು 10 ಪರಿಸ್ಥಿತಿ ಒಂದು ದಿನದಲ್ಲಿ ಚೇಂಜ್ ಆಗಿರ್ಬೋದು ಅಷ್ಟೇ. ನಾನೊಬ್ಬ ಬಿಸ್ನೆಸ್ ಮ್ಯಾನ್. ಈಗ 100 ಜನ ಇದ್ದಾರೆ, 100 ಜನ 100 ದಿಕ್ಕಿನಲ್ಲಿ ಎಳಿತಾ ಇರ್ತಾರೆ ಇನ್ಫಾರ್ಮೇಷನ್ನ, ಪರಿಸ್ಥಿತಿಗಳನ್ನು ಎಳಿತಾ ಇರ್ತಾರೆ. ನಾನು ಡಿಸ್ಟರ್ಬ್ ಆಗಿಬಿಟ್ರೆ ಈ 100 ಜನನ ಮ್ಯಾನೇಜ್ ಮಾಡೋದು ಹೆಂಗೆ? ನಂಗೆ ಓಕೆ, ನನಗೂ ಬರುತ್ತೆ ಅಂತ ಅಂದ್ಕೊಂಡ್ರೆ ಈ ಟಾಟಾಗೋ ಬಿರ್ಲಾಗೋ ಅಂಬಾನಿಗೋ ಅಥವಾ ಈಗ ಅದಾನಿ ಇನ್ ನ್ಯೂಸ್, ಇಡೀ ಸಮಾಜ ಅವ್ನು ಕಲ್ಲುಡಿತಾ ಇದೆ.
ರೈಟ್.
ಅವ್ನು ತಪ್ಪಿಸ್ಕೋಬೇಕು, ಹೊಸದಾಗಿ ಯೋಚನೆ ಮಾಡಬೇಕು, ಹೊಸ ಇನ್ವೆಸ್ಟರ್ಸ್ ತರಬೇಕು, ಉತ್ತರ ಹೇಳಬೇಕಾ, ಆರಾಮದಲ್ಲಿರ್ತಾರಪ್ಪ ಇವರೆಲ್ಲ. Because they are prepared. ಅವ್ರು ಏನು ಮಾಡಿದ್ದಾರೆ ನನ್ ಆಫ್ my business. ಆದರೆ ಸಿ there mental stabilities.
ಬುಲೆಟ್ ಹೊಡಿತಾ ಇದ್ದಾರೆ ಎಲ್ಲ ಕಡೆ, ಆದರೆ ಸರಿ ಇದ್ದಾರೆ, ಆರಾಮಾಗಿದ್ದಾರೆ. They are ready to accept, they are ready to accept the realities. ಪರಿಸ್ಥಿತಿಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ರೆಡಿ ಆದರೆ ಆಲ್ಟರ್ನೇಟಿವ್ಸ್ ರೆಡಿ ಆಗುತ್ತೆ.
ಬ್ಯೂಟಿಫುಲ್.
ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಇವತ್ತು ತಣ್ಣೀರು, ಬಿಸಿನೀರೇ ಬಂದಿಲ್ಲ, ಕಿರ್ಚಾಡ್ತಾ ಇದ್ದೀನಿ. ಫ್ಯಾನ್ ಇಲ್ಲಪ್ಪ, ಕಿರ್ಚಾಡ್ತಾ ಇದ್ದೀವಿ. ಕಾಫಿ ಇಲ್ಲ, ಕಿರ್ಚಾಡ್ತಾ ಇದ್ದೀವಿ. ಸಣ್ಣ ಸಣ್ಣದಕ್ಕೆ ಡಿಸ್ಟರ್ಬ್ ಆಗ್ತಾ ಇದ್ದೀವಿ.
ಅಷ್ಟಕ್ಕೆ ಡಿಸ್ಟರ್ಬ್ ಆಗ್ಬಿಡ್ತೀವಿ.
ಆ ಡಿಸ್ಟರ್ಬ್ ಆಗುವ ಮನಸ್ಸು ಈ ಸ್ತ್ರೀಯ. ಇಲ್ಲಪ್ಪ, ನಾನು ಡಿಸ್ಟರ್ಬ್ ಆಗಕ್ಕೆ ಹುಟ್ಟಿಲ್ಲ, ನಾನು ಡಿಸ್ಟರ್ಬ್ ಆಗಲ್ಲ, ಡಿಸ್ಟರ್ಬ್ ಮಾಡಲ್ಲ.
ಮಾಡಲ್ಲ. Right.
That is for training ಬೇಕು. ಇವತ್ತಿನವರೆಗೂ ಯಾರಿಗೋ ಟ್ರೈನಿಂಗ್ ಆಗಿಲ್ಲ. ಈ ಎಪಿಸೋಡ್ ನೋಡಿದ್ಮೇಲೆ ಅವ್ರಿಗೆ ಇನ್ಫ್ಲೂಯೆನ್ಸ್ ಆಗ್ಬೋದು, ಹೌದಲ್ವಾ ಅಂತ ಅನ್ನಿಸ್ಬೋದು. ಅನ್ಸಿದ್ರೆ my purpose, your purpose is done.
And I must acknowledge, specially ಈ ಚಪ್ಪಲಿ ಬಿಡೋ ವಿಚಾರ ನಾನು 2-3 ವರ್ಷಗಳಿಂದ ಕೇಳಿ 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 ಆಟೋಮೆಟಿಕ್ ಆಗಿ ಕ್ಲೀನಾಗಿ ಚಪ್ಪಲಿ ಹಿಂಗೆ ನಾನೇ ಬಿಟ್ಟಿಲ್ಲ ಅಂದರೆ ನನ್ನ ಮನಸ್ಸೇ ಕೇಳಲ್ಲ, ನಂಗೆ ಆಗೋದೇ ಇಲ್ಲ. ಆ್ಯಂಡ್ ನನ್ನ ಮನೆಯಲ್ಲೂ ಅದನ್ನ ನಾನು ಮಾಡೋ ಅಭ್ಯಾಸ ಆಗಿ ಆಗಿ ನಮ್ಮ ಮನೆಯ ಎಲ್ಲ ಸದಸ್ಯರು ಕೂಡ they make it a point, ಹೀಗೆ ಪಕ್ಕ ಪಕ್ಕ ನೀಟಾಗಿ ಬಿಡ್ತೀನಿ ಅಂತ. So we get definitely used to, ಯಾವುದು ಆಗದೆ ಇರೋದು ಏನೂ ಅಲ್ಲ ಅಂತ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಲ್ಲಿ 4M ಅಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಗಾಡಿ ನಿಲ್ಲಿಸ್ತಾ ಇದ್ದೀವಿ. ನಾನು ಯೋಗಕ್ಕೆ ನಿಲ್ಸಕ್ಕೆ ಬಂದಾಗ ಅಥವಾ ನಮ್ಮ ಆಫೀಸಲ್ಲಿ ನಿಲ್ಸಕ್ಕೆ ಬಂದಾಗ ಎಲ್ಲದಕ್ಕೂ ಸ್ಪೇಸಿಂಗ್ ಕೊಡಿಸ್ತೀನಿ.
ಓಕೆ,
ಹೆಂಗೆಂಗೋ ನಿಲ್ಲಿಸ್ಬೇಡಿ, ಹೆಂಗೂ ನಿಲ್ಲಿಸ್ತೀರಿ, ಖರ್ಚಿಲ್ಲ ನೀಟಾಗಿ ನಿಲ್ಸಿದ್ರೆ.
ಹಾಂ, ಹೌದು. <laughs>
ನೀಟಾಗಿ ನಿಲ್ಲಿಸಿ, 45 ಡಿಗ್ರಿನಲ್ಲಿ ನಿಲ್ಲಿಸಿ, ಮಿನಿಮಮ್ 4 ಅಡಿ ಗ್ಯಾಪ್ ಕೊಡಿ. ಯಾಕೆ 4 ಅಡಿ ಗ್ಯಾಪ್ ಕೊಡಬೇಕು ಅಂದರೆ, ಗಾಡಿ ಬೈಕಿಂದ ಇಳಿದ್ರೆ ಆ ಬೈಕ್ ಕಾಲು ತೆಗೆಯುವಾಗ ಇನ್ನೊಂದು ಗಾಡಿಗೆ ಟಚ್ ಆಗಬಾರ್ದು.
ಪರ್ಫೆಕ್ಟ್.
ಇಷ್ಟೇ ಸಣ್ಣದು, ಸ್ವಲ್ಪ ಸ್ಪೇಸಿಂಗ್ ಜಾಸ್ತಿ ಆಗ್ಬೋದು ಅಷ್ಟೇ. ಆದರೆ ಹೀಗೆ ನಿಲ್ಸಕ್ಕೆ ಬಂದಾಗ ಇದೆಲ್ಲ ಕಾಸ್ಟ್ಲೆಸ್ ರೆಮಿಡೀಸ್. ಮೈಂಡ್ ಡಿಸಿಪ್ಲಿನ್ ಆಗ್ಲಿಕ್ಕೆ ಶುರು ಆಗುತ್ತೆ.
ಹೌದು.
ಹೊರಗಡೆ ನೋಡಲಿಕ್ಕೆ ನಾನು ಮೋಸ್ಟ್ ಅನ್ಆರ್ಗನೈಸ್ಡ್ ಪರ್ಸನ್, ಆದರೆ internally I am the most organised person. ಯಾವ ಕೆಲಸವೂ ರಾತ್ರಿ ಮೇಲೆ ನಾನು ಪೆಂಡಿಂಗ್ ಇಟ್ಟಿರಲ್ಲ, ಅದು ಎಷ್ಟೊತ್ತಾದರೂ ಆಗಲಿ. ನಿದ್ದೆ ಇರಲ್ಲ, ಆ ನಿದ್ದೆ ಇಲ್ಲದೆ ಇರೋದಕ್ಕೆ ಗೊಣಗಾಡಲ್ಲ. ನಿದ್ದೆ ಇಲ್ಲದೆ ಇರುವ ಅಭ್ಯಾಸವನ್ನು ರೆಡಿ ಮಾಡ್ಕೋತೀನಿ. 8 ಅವರ್ ನಿದ್ದೆ ಮಾಡಬೇಕು, ಆರೋಗ್ಯಕ್ಕೆ ಒಳ್ಳೇದು, ಡಾಕ್ಟರ್ ಹೇಳಿದ್ದಾರೆ, ಪುಸ್ತಕದಲ್ಲಿ ಹೇಳಿದ್ದಾರೆ, ಯಾವುದೋ ಪರ್ಸನಾಲಿಟಿ ಡೆವಲಪ್ಮೆಂಟಲ್ಲಿ ಹೇಳಿದ್ದಾರೆ. ನಂಗೆ ಅದು ಯಾವುದು ಬೇಡ. ನಂಗೆ ಬೇಕಾಗಿರೋದು ನಂಗೆ ನಿದ್ದೆಯ ಪರಿಸ್ಥಿತಿ ನಂಗೆ ಗೊತ್ತು. ಅಷ್ಟಷ್ಟೇ ನಿದ್ದೆಗೆ ನಾನು ಅಭ್ಯಾಸ ಆಗ್ತೀನಿ, ಇಷ್ಟಿಷ್ಟೇ ಊಟಕ್ಕೆ ಅಭ್ಯಾಸ ಆಗ್ತೀನಿ, ಇರೋ ರಿಸೋರ್ಸಲ್ಲಿ ಹೇಗೆ ಬೆಳಿಬೇಕು, ಹೇಗೆ ದಿನ ಕಳಿಬೇಕು ಅಂತ ಅಭ್ಯಾಸ ಆಗ್ತೀನಿ. ನಾನು ಡಿಸ್ಟರ್ಬ್ ಆಗದೆ ಇನ್ನೊಬ್ಬರನ್ನ ಡಿಸ್ಟರ್ಬ್ ಮಾಡದೇ ಇರೋದು ಹೇಗೆ ಅಂತ ಅಭ್ಯಾಸ ಮಾಡ್ಕೋತೀನಿ. ಈ ಅಭ್ಯಾಸ ನಿರಂತರ. 4 ದಿನ ನಿಲ್ಲಿಸ್ಬಿಟ್ರೆ ಈ ಅಭ್ಯಾಸಗಳನ್ನು 5ನೇ ದಿನ ಸಿಡ್ಕೋಕೆ ಶುರು ಮಾಡ್ತೀವಿ.
ರೈಟ್. ಖಂಡಿತ.
ಸೊ ಈ ಅಭ್ಯಾಸಕ್ಕೆ ಟ್ರೈನಿಂಗ್ ಆಗಬೇಕು. ಸಣ್ಣ ನಿಮಗೆ ಒಂದು ಫಾರ್ಮುಲಾ ಹೇಳಿ, ಈ ನೋಡುವವರಿಗೆ ಒಂದು ಫಾರ್ಮುಲಾ ಹೇಳಿ, then I will end this session.
ಎಸ್, ಹೇಳಿ ಹೇಳಿ.
ನಾನು ಧ್ಯಾನ ಕೂತ್ಕೋತೀನಿ.
ಓಕೆ.
ಧ್ಯಾನ ಅಂತಂದರೆ ನನಗೆ ರಿಲಿಜಿಯಸ್ ಧ್ಯಾನ ಅಲ್ಲ. ನಾನು ಸುಮ್ಮನೆ ಕೂತ್ಕೋತೀನಿ, ಮನಸ್ಸನ್ನ ಪ್ಲೆಸೆಂಟ್ ಮಾಡ್ಕೋತೀನಿ ಫಸ್ಟ್.
ಓಕೆ.
ಏನಪ್ಪ ನಿನ್ನೆಯಿಂದ ನಾನು ಇವತ್ತಿನ ಬೆಳಗಿನವರೆಗೆ ಮಾಡಿದೆ, ಕಳೆದ 24 ಗಂಟೆಯ ಸ್ಕ್ಯಾನಿಂಗ್ ಮಾಡ್ತೀನಿ. ಈ ಸ್ಕ್ಯಾನಿಂಗಲ್ಲಿ ನನ್ನಿಂದ ಒಳ್ಳೆ ನಡವಳಿಕೆಗಳು ಎಷ್ಟಾಗಿದೆ, ತಪ್ಪು ನಡವಳಿಕೆಗಳು ಎಷ್ಟಾಗಿದೆ, ಇನ್ನು ಮುಂದೆ ವಿಡಿಯೋ ಓಡುತ್ತೆ. ಎಲ್ಲ ಒಂದಷ್ಟು ಕಡೆ ನಾನು ತಪ್ಪಾಗಿ ನಡ್ಕೊಂಡಿರ್ತೀನಿ, ಬೈ ಹಾವಭಾವ, ಬೈ ಭಾವನೆಗಳು, ಬೈ ಕಮ್ಯುನಿಕೇಷನ್, ಮಾತನಾಡುವಾಗ ಏನೋ ತಪ್ಪು ಮಾಡಿರ್ತೀನಿ, ಸಿಡುಕಿರ್ತೀನಿ, ಇದೆಲ್ಲ ಆಗಿರುತ್ತೆ. ಹ್ಯೂಮನ್ ಬೀಯಿಂಗ್ ಇದೆಲ್ಲವೂ ಆಗುತ್ತೆ.
ನ್ಯಾಚುರಲ್ ಆಗತ್ತೆ.
This process of identification is called scanning. Scan ಮಾಡ್ತಾ ಇದ್ದೀವಿ, ಆಯ್ತಲ್ವಾ? ನಂಗೀಗ ಕ್ಲಾರಿಟಿ ಬಂತು, ಇಂಥ ಜಾಗದಲ್ಲಿ ನಾನು ತಪ್ಪು ಮಾಡಿದ್ದೀನಿ, ನನ್ನ ತಪ್ಪಿನಿಂದ ಅವ್ರಿಗೆ ಹರ್ಟ್ ಆಗಿದೆ. ಈಗ ನೆಕ್ಸ್ಟ್ ಇನ್ನು ನನ್ನ ಧ್ಯಾನನ ಎರಡನೇ ಭಾಗಕ್ಕೆ ಬರ್ತೀವಿ. ಮೊದಲನೇ ಭಾಗ ಸ್ಕ್ಯಾನಿಂಗ್, ಎರಡನೇ ಭಾಗ ನಂಗೆ ಇನ್ನೂ 24 ಗಂಟೆ ಬದುಕಬೇಕಲ್ಲ. ಈ 24 ಗಂಟೆಗೆ ಪ್ಲಾನಿಂಗ್ ಮಾಡ್ಕೋತೀನಿ, ಏನೇನು ತಪ್ಪುಗಳು ಮಾಡಿದೆ ಇವತ್ತು ರಿಪೀಟ್ ಮಾಡಲ್ಲ, ಎಲ್ಲಿ ಆತರ ಪಟ್ಟೆ, ಎಲ್ಲಿ ಲೇಸಿ ಆಗಿದ್ದೆ, ಎಲ್ಲಿ ಮಿಸ್ಕಮ್ಯುನಿಕೇಷನ್ ಆಯಿತು, ಯಾಕೆ ಈ ಕೆಲಸ ಮಾಡೋಕ್ಕಾಗಿಲ್ಲ, ಇದೆಲ್ಲವೂ ನಂತರದ ಭಾಗದಲ್ಲಿ ಬರುತ್ತೆ.
And you do this every day?
Every day, every hour. ನಂಗೆ ಒಂದು 5 ನಿಮಿಷ ಯಾರಾದರೂ ಕೂತ್ರೆ, ಖಾಲಿ ಟೈಮ್ ಇದ್ದರೆ ನಾನು ಸುಮ್ಮನೆ ಕೂತ್ಕೋತೀನಿ. ಕಳೆದ ಒಂದು ಗಂಟೆಯಲ್ಲಿ ಏನಪ್ಪ ಮಾಡಿದೆ ನಾನು, ಸರಿಯಾಗಿ ನಡ್ಕೊಂಡಿದ್ದೇನೆ, ನಡ್ಕೊಂಡಿಲ್ವಾ? ನಡ್ಕೊಂಡಿದ್ರೆ ಫಂಟಾಸ್ಟಿಕ್, ನಡ್ಕೊಂಡಿಲ್ಲಪ್ಪ ಸರಿ ಮಾಡ್ಕೋತೀನಿ. ಈಗೋ ಇಲ್ಲ ನನಗೆ, ಬೇಕಿಲ್ಲ ನನಗೆ.
Right.
ನಾನು ದಿನ ಕಳಿಬೇಕು, ಡಿಸ್ಟರ್ಬ್ ಆಗಿ ಡಿಸ್ಟರ್ಬ್ ಮಾಡಿ ದಿನ ಕಳೆಯುವ ಅವಶ್ಯಕತೆ ನನಗಿಲ್ಲ.
<laughs>
I just want to be with everybody
Peaceful, productive,
ಅಷ್ಟೇ.
ವಂಡರ್ಫುಲ್. ಈ ಮನಸ್ಥಿತಿ ಪರಿಸ್ಥಿತಿ ಎರಡಕ್ಕೂ ಫ್ಲೆಕ್ಸಿಬಲ್ ಆಗಿರೋದು ಕೂಡ ಮಂತ್ರ ಅಂತ ಹೇಳ್ಬೋದಲ್ವಾ?
ಸ್ಕ್ಯಾನಿಂಗ್ ಅದೇ ಯೋಗ.
ಎಸ್.
ಆರಾಮಾಗಿದ್ದೀನಿ, that is called yoga.
ಯೋಗ ಅಂದ್ರೆ ಆ ಪಾಸ್ಚರ್ ಮಾಡಬೇಕು, ಧ್ಯಾನದಲ್ಲಿ ಕುತ್ಕೋಬೇಕು, ಅದಕ್ಕೊಂದು ಪೊಸಿಷನ್ ಇದೆ, that is not ಅಂತ ಹೇಳ್ತೀರಾ, not just that ಅಂತ.
ಮನಸ್ಥಿತಿ ಆರಾಮದಲ್ಲಿದ್ದೀನಿ, ಎಂತಹ ಪರಿಸ್ಥಿತಿಯಲ್ಲೂ ಆರಾಮದಲ್ಲಿದ್ದೀನಿ, that is called as yoga.
Beautiful, very beautiful. ಬಹಳ ಚೆನ್ನಾಗಿ ಹೇಳಿದ್ರಿ. ನಾನು ಯಾವಾಗಲೂ ಹೇಳೋ ಹಾಗೆ ಜೀವನ ಮಾಡೋದು ಅಂದ್ರೆ ಏನೋ ದೊಡ್ಡ ದೊಡ್ಡ ಕಿರೀಟ ಹೊತ್ಕೊಳ್ಳೋದು ಅಷ್ಟೇ ಅಲ್ಲ ಸಕ್ಸಸ್ ಅಂತಂದ್ರೆ. ನಮ್ಮ ಜೊತೆಗಿರೋರ್ಗೂ ನೀವು ಹೇಳ್ದಂಗೆ ಡಿಸ್ಟರ್ಬ್ ಮಾಡದೆ, ನಾವು ಡಿಸ್ಟರ್ಬ್ ಆಗದೆ ಪೀಸ್ಫುಲ್ ಆಗಿರ್ತೀವಿ ಅಂದ್ರೆ ಅದು ಮೊದಲನೇ ಹೆಜ್ಜೆ success. So and everything falls in place right after that ಅನ್ಸುತ್ತೆ. Beautiful, thank you so much.